ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪೆಷಲ್ ದರ್ಶನ, ತಿರುಮಲದ ಸ್ಪೆಷಲ್ ದರ್ಶನದ ಟಿಕೆಟ್ 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ TTD ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ. ಮತ್ತು ಅಕಾಮಡೇಷನ್ನ 3 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಇದನ್ನು ನಿಮ್ಮ ಮೊಬೈಲ್ ಮುಖಾಂತರ ಹಾಗೂ ಲ್ಯಾಪ್ಟಾಪ್ ಮುಖಾಂತರ ಹೇಗೆ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಲ್ಯಾಪ್ಟಾಪ್ನ ಬ್ರೌಸರ್ನಲ್ಲಿ ttddevasthanams.ap.gov.in ಅಂತ ಟೈಪ್ ಮಾಡಿದ್ರೆ ನೋಡಿ, ಈ ಥರ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ನೋಡಿ, ಇಲ್ಲಿ ಸ್ಪೆಷಲ್ ಎಂಟ್ರಿ ದರ್ಶನ್ ಅಂತಿದೆ, ಅಲ್ಲಾದರೂ ಕ್ಲಿಕ್ ಮಾಡ್ಬೋದು. ಇಲ್ಲ ಅಂತಂದರೆ ನೋಡಿ, ಇಲ್ಲಿ ಮೇಲೆ ಆನ್ಲೈನ್ ಸೇವಾ ಸರ್ವಿಸಸ್ ಅಂತಿದೆ, ಅಲ್ಲಿ ಆದರೂ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ ಫಸ್ಟಲ್ಲೇ ಕಾಣುತ್ತೆ ಸ್ಪೆಷಲ್ ಎಂಟ್ರಿ ದರ್ಶನ್ ಅಂತ. ಮತ್ತು ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಪಿಲಿಗ್ರಿಮ್ ಸರ್ವಿಸಸ್ಸಲ್ಲೂ ಕೂಡ ಸ್ಪೆಷಲ್ ಎಂಟ್ರಿ ಸಿಗುತ್ತೆ. ಮತ್ತು ಲೇಟೆಸ್ಟ್ ಅಪ್ಡೇಟ್ಸಲ್ಲೂ ಕೂಡ ನಿಮಗೆ ನೋಡಿ 24ನೇ ತಾರೀಕು 9ನೇ ತಿಂಗಳದು ಬೆಳಗ್ಗೆ 10 ಗಂಟೆಗೆ ಅನೌನ್ಸ್ ಮಾಡ್ತಿದ್ದಾರೆ. ಇದರದ್ದು ಇನ್ನೊಂದು ಡಿಸೆಂಬರ್ ತಿಂಗಳು ಸ್ಲಾಟ್ ಓಪನ್ ಮಾಡದೇ ಇರೋದ್ರಿಂದ ಡಿಸೆಂಬರ್ ತಿಂಗಳು ತೋರಿಸ್ತಿಲ್ಲ. ಇಲ್ಲ ಅಂದರೆ ಡಿಸೆಂಬರ್ ತಿಂಗಳು ಓಪನ್ ಆದರೆ ಡಿಸೆಂಬರ್ 2024 ಅಂತ ತೋರಿಸಿ ಆ ಫುಲ್ಲು ಸ್ಕ್ರೀನ್ನ ಗ್ರೀನ್ ಕಲರಲ್ಲಿ ತೋರಿಸ್ತಿರುತ್ತೆ. ಆಗ ನೀವು ಯಾವ ಡೇಟಿಗೆ ಬೇಕೋ ಆ ಡೇಟಿಗೆ ಸೆಲೆಕ್ಟ್ ಮಾಡ್ಕೊಬೋದು. ನೀವು ಆದಷ್ಟು ವೀಕ್ ಎಂಡ್ಸ್ಗಿಂತ ವೀಕ್ ಡೇಸಲ್ಲಿ ಟ್ರೈ ಮಾಡಿ, ತುಂಬ ಬೇಗ ಸಿಗುತ್ತೆ. ಯಾವ ಸ್ಲಾಟಲ್ಲಿ ಜಾಸ್ತಿ ಟಿಕೆಟ್ಸ್ ಅವೈಲಬಿಲಿಟಿ ಇದೆ ಅದನ್ನು ನೋಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ಆವಾಗ ಈ ಸ್ಲಾಟಲ್ಲಿ ನಿಮಗೆ ಟಿಕೆಟ್ ಅವೈಲಬಿಲಿಟಿ ಇಲ್ಲ ಅನ್ನೋದು ಅವಾಯ್ಡ್ ಆಗುತ್ತೆ. ಮತ್ತು ನಿಮ್ಮ ಯಾವುದಾದ್ರೂ ನೋಡಿ ನಂಬರ್ ಆಫ್ ಅಡಿಷ್ನಲ್ ಲಡ್ಡೂಸ್ನ ಇಲ್ಲಿ ಬುಕ್ ಮಾಡ್ಕೊಬೋದು. ಒಂದು ಲಡ್ಡುಗೆ 50 ರೂಪಾಯಿ ಇರುತ್ತೆ. ಮತ್ತು ಹುಂಡಿಗೆ ಏನಾದರೂ ಆಫರಿಂಗ್ ಮಾಡೋಂಗಿದ್ರೆ ನೀವು ಇಲ್ಲೇ ಡೈರೆಕ್ಟಾಗಿ ಆನ್ಲೈನಲ್ಲಿ ಹುಂಡಿಗೆ ಆಫರ್ ಮಾಡ್ಬೋದು. ಈ ಎಲ್ಲ ಅಮೌಂಟು ಇನ್ಕ್ಲೂಡಾಗಿ ನಿಮಗೆ ಫೈನಲ್ ಪೇಮೆಂಟಲ್ಲಿ ತೋರಿಸುತ್ತೆ. ಈ ಸ್ಪೆಷಲ್ ದರ್ಶನದಲ್ಲಿ ನಿಮಗೆ ಯಾವುದೇ ರೀತಿ ಟಿಕೆಟ್ ಕ್ಯಾನ್ಸಲೇಷನ್ ಅಥವಾ ಪೋಸ್ಟ್ಪೋನ್ ಮತ್ತು ಪ್ರೀಪೋನ್ ಮಾಡ್ಕೊಳೋಂಥದ್ದು ಇರಲ್ಲ. ನೀವು ಯಾವ ಸ್ಲಾಟಿಗೆ ಬುಕ್ ಮಾಡ್ಕೊಂಡಿರ್ತೀರ, ಯಾವ ಡೇಟಿಗೆ, ಆ ಡೇಟಿಗೆ ನೀವು ದರ್ಶನಕ್ಕೆ ಹೋಗಬೇಕಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರಾದರೂ 12 ವರ್ಷದಿಂದ ಕೆಳಗಿರೋ ಮಕ್ಕಳಾದರೆ ನೀವು ಫ್ರೀಯಾಗಿ ದರ್ಶನಕ್ಕೆ ಕರ್ಕೊಂಡು ಹೋಗ್ಬೋದು. ನೀವು ಹೋಗಬೇಕಾದ್ರೆ ಮಿಸ್ ಮಾಡದೆ ನಿಮ್ಮ ಆಧಾರ್ ಕಾರ್ಡನ್ನು ಮತ್ತು ಎಲ್ಲವನ್ನು ಆಧಾರ್ ಕಾರ್ಡು ಮತ್ತು ನೀವು ಬುಕ್ಕಿಂಗ್ ಮಾಡಿರುವಂಥ ರಿಸಿಪ್ಟ್ನ ಜೊತೆಯಲ್ಲಿ ತೊಗೊಂಡೋಗ್ಬೇಕಾಗುತ್ತೆ. ನೀವು ನೋಡಿ ಇಲ್ಲಿ ಕಂಟಿನ್ಯೂ ಕೊಟ್ಟ ಮೇಲೆ ಜನರಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಎಷ್ಟು ಜನಕ್ಕೆ ಬುಕ್ಕಿಂಗ್ ಮಾಡ್ತಾ ಇದ್ದೀರಾ ಅಷ್ಟು ಜನದ ಡೀಟೇಲ್, ಹೆಸರು, ವಯಸ್ಸು, ಆಧಾರ್ ಕಾರ್ಡ್ ನಂಬರ್ ಎಲ್ಲವನ್ನು ಒಬ್ಬರದ್ದು ಒಬ್ಬರಾದಮೇಲೆ ಒಬ್ಬೊಬ್ಬರದ್ದು ಎಂಟ್ರಿ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ನೀವು ಫಸ್ಟೇ ಈ ಎಲ್ಲ ಡೀಟೇಲ್ಸ್ನ ನೋಟ್ ಮಾಡಿ ಇಟ್ಕೊಂಡಿರಿ. ಯಾಕಂದರೆ ಬೇಗ ಬೇಗ ಸ್ಲಾಟ್ಗಳು ಕ್ಲೋಸ್ ಆಗ್ತಾ ಇರುತ್ತೆ. ಅದರಿಂದ ನೀವು ಬೇಗ ಬೇಗ ಎಂಟ್ರಿ ಮಾಡಿ ಆ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಪೇಮೆಂಟ್ ಮಾಡಿದ್ಮೇಲೆ ನಿಮ್ಮ ಬುಕ್ಕಿಂಗ್ ಕನ್ಫರ್ಮ್ ಆಗಿರೋದು ನೋಡಿ, ಇಲ್ಲಿ ಬುಕ್ಕಿಂಗ್ ಹಿಸ್ಟರಿಗೆ ಬಂದರೆ ನಿಮಗೆ ಇಲ್ಲಿ ಸ್ಪೆಷಲ್ ದರ್ಶನ ಅಂತೇಳಿ ಅಂತ ಕಾಣುತ್ತೆ. ಅಲ್ಲಿ ಸೆಲೆಕ್ಟ್ ಮಾಡಿದ್ರೆ ನೋಡಿ, ನಿಮಗೆ ಈಗ ಈ ಸ್ಕ್ರೀನ್ ಮೇಲೆ ಕಾಣುತ್ತೆ ಫುಲ್ ಡೀಟೇಲ್, ನಿಮ್ಗೆ ಸೆಲೆಕ್ಟ್ ಆಗಿರೋ ಫುಲ್ ಡೀಟೇಲು. ನೀವಿಲ್ಲಿ ವ್ಯೂ ರಿಸಿಪ್ಟಿಗೆ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ, ನಿಮ್ಮ ಬುಕ್ಕಿಂಗ್ ಆಗಿರುವಂಥದ್ದು ಡೀಟೇಲ್ಸು ಇಲ್ಲಿ ಫುಲ್ ಸಿಗುತ್ತೆ ನಿಮಗೆ. ಇಲ್ಲಿಂದ ನೀವು ಆ ಕಾಪಿನ ಪ್ರಿಂಟೌಟ್ ತೊಗೊಬೋದು. ಈ ಕಾಪಿನ ನೀವು ದರ್ಶನಕ್ಕೆ ಹೋಗೋ ಟೈಮಲ್ಲಿ ಆಧಾರ್ ಕಾರ್ಡ್ ಸಮೇತ ಇದನ್ನು ಜೊತೆಯಲ್ಲಿ ತೊಗೊಂಡೋಗ್ಬೇಕಾಗುತ್ತೆ ಪ್ರತಿಯೊಬ್ಬರದ್ದು. ಮತ್ತು ನಿಮಗೆ ಎಲ್ಲಿ ನೀವು ದರ್ಶನಕ್ಕೆ ಹೋಗಬೇಕು, ಎಂಟ್ರಿ ಎಲ್ಲಿ ಅಂತೇಳಿ ನೋಡಿ, ATC circle ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಮ್ಯಾಪ್ ಓಪನ್ ಆಗುತ್ತೆ. ಅದರ ಥ್ರೂ ಕೂಡ ನೀವು ಎಕ್ಸಾಕ್ಟಾಗಿ ಎಲ್ಲಿ ನೀವು ದರ್ಶನಕ್ಕೆ ಹೋಗೋ ಕೌಂಟರ್ ಇರೋದು, ಎಂಟ್ರಿ ಪಾಯಿಂಟ್ ಎಲ್ಲಿದೆ ಅಂದ್ಬಿಟ್ಟು ನೀವು ತಿಳ್ಕೊಬೋದು.
ಬನ್ನಿ, ಹಾಗೆ ಅಕಾಮಿಡೇಷನ್ ಹೇಗೆ ಬುಕ್ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೋಡಿ, ಮೇನ್ ಸ್ಕ್ರೀನ್ ಮೇಲೆ ಅದು ಆನ್ಲೈನ್ ಸರ್ವಿಸಸ್ಗೆ ಹೋದರೆ ಅಕಾಮಿಡೇಷನ್ ಅಂತಿರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ
ನಿಮಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ನ ರೀಡ್ ಮಾಡಿ ಕಂಟಿನ್ಯೂ ಕೊಟ್ಟರೆ ನಿಮಗೆ ಇಲ್ಲಿ ಸೆಲೆಕ್ಟ್ ಲೊಕೇಶನ್ ಅಂತ ಕೊಡುತ್ತೆ. ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಮೂರು ಲೊಕೇಶನ್ ತೋರಿಸುತ್ತೆ. ಒಂದು ತಿರುಮಲ, ತಿರುಪತಿ, ತಾಲಕೋನ ಅಂತ. ತಾಲಕೋನ ಸೆಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ದೂರ ಇದೆ ತಿರುಪತಿಯಿಂದ. ಅದರ ಬದಲು ತಿರುಮಲ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ನಿಮ್ಗೆ ಯಾವತ್ತು ದರ್ಶನ ಇರುತ್ತೆ ಆ ಡೇಗೆ ಮತ್ತು ಅದರ ಪ್ರೀವಿಯಸ್ ಡೇಗೆ ಮಾತ್ರ ತೋರಿಸುತ್ತೆ. ನಿಮಗೆ ದರ್ಶನಕ್ಕೆ ಯಾವ ದಿನಕ್ಕೆ ಅನುಕೂಲ ಆಗುತ್ತೆ ಆ ದಿನನ ಸೆಲೆಕ್ಟ್ ಮಾಡ್ಕೊಳ್ಳಿ. Next check in time slot. Time ಸ್ಲಾಟಲ್ಲಿ ನಾಲ್ಕು ಥರದ ಟೈಮ್ ಸ್ಲಾಟ್ ಇರುತ್ತೆ. ಒಂದು ರಾತ್ರಿ 12 ಗಂಟೆಯಿಂದ ಬೆಳಗ್ಗೆ 6 ಗಂಟೆಗೆ, ಮತ್ತು ಬೆಳಗ್ಗೆ 6 ಗಂಟೆಯಿಂದ 12 ಗಂಟೆಗೆ, ಮತ್ತೊಂದು 12 ಗಂಟೆಯಿಂದ ಸಂಜೆ 6 ಗಂಟೆಗೆ, ಸಂಜೆ 6ರಿಂದ ಮಧ್ಯರಾತ್ರಿ 12 ಗಂಟೆವರೆಗೆ ನಾಲ್ಕು ಥರ ಸ್ಲಾಟ್ ಇರುತ್ತೆ. ಇದರಲ್ಲಿ ನಿಮ್ಮ ದರ್ಶನಕ್ಕೆ ಹೋಗೋಕ್ಕೆ ಮತ್ತು ತಿರುಪತಿಗೆ, ತಿರುಮಲಕ್ಕೆ ರೀಚ್ ಆಗೋದಕ್ಕೆ ಅನುಕೂಲ ಆಗುವಂತಹ ಸ್ಲಾಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಎಕ್ಸಾಂಪಲ್ 6 ಗಂಟೆ ಬೆಳಗ್ಗೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಸ್ಲಾಟ್ನೇನಾದರೂ ಸೆಲೆಕ್ಟ್ ಮಾಡ್ಕೊಂಡಿದ್ದರೆ, ನೀವು 12 ಗಂಟೆ 1 ನಿಮಿಷಕ್ಕೆ ಹೋದರೂ ಕೂಡ ನಿಮ್ಮ ಬುಕ್ಕಿಂಗು ಕ್ಯಾನ್ಸಲ್ ಆಗುತ್ತೆ. ಅದಕ್ಕಾಗಿ ನೀವು ಆ ಸ್ಲಾಟ್ ಏನು ಬುಕ್ಕಿಂಗ್ ಮಾಡ್ಕೊಂಡಿರ್ತೀರ ಆ ಟೈಮಲ್ಲೇ ಹೋಗಿ ನೀವು CFO ಆಫೀಸಲ್ಲಿ ಇದನ್ನು ರಿಜಿಸ್ಟರ್ ಮಾಡ್ಕೊಬೇಕಾಗುತ್ತೆ.
ಅಲ್ಲಿ ನಿಮಗೆ ರೂಮು ಎಲ್ಲಿ ಅಲಾಟ್ ಆಗಿದೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾರೆ. ಎಷ್ಟು ಜನಕ್ಕೆ ಅಕಾಮಿಡೇಷನ್ ಬೇಕು ಅಂತೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಕೊಟ್ಟರೆ ನಿಮಗೆ ಮೂರು ಥರದ ರೂಮ್ ತೋರಿಸುತ್ತೆ. ಒಂದು 100 ರೂಪಾಯಿದು, 1000 ರೂಪಾಯಿದು, 1500 ರೂಪಾಯಿದು. ನಿಮಗೆ ಯಾವ ಥರದ ರೂಮ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಕೊಟ್ಟರೆ ಪೇಮೆಂಟ್ ಆಪ್ಷನ್ ತೋರಿಸುತ್ತೆ. ನೀವು ಪೇಮೆಂಟ್ ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಆ ಅಕಾಮಿಡೇಷನ್ ಕನ್ಫರ್ಮೇಷನ್ ಆಗಿರೋ ಚಲನ್ನ ಡೌನ್ಲೋಡ್ ಮಾಡ್ಕೊಬೇಕು ಅಂತಂದರೆ ನೀವು ಬುಕ್ಕಿಂಗ್ ಹಿಸ್ಟ್ರಿಗೆ ಹೋಗಿ ಇಲ್ಲಿ ನೋಡಿ, ಅಕಾಮಿಡೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ವ್ಯೂ ರಿಸಿಪ್ಟ್ ಅಂತಿರುತ್ತೆ. ಇದಕ್ಕೆ ಕ್ಲಿಕ್ ಕೊಟ್ಟರೆ ನಿಮಗೆ ಚಲನ್ ಡೌನ್ಲೋಡ್ ಆಗುತ್ತೆ. ಆ ಚಾನಲ್ನ ಮಿಸ್ ಮಾಡದೆ ನೀವು ಅಕಾಮಿಡೇಷನ್ಗೆ ಹೋದಾಗ ಅಲ್ಲಿ ಎಂಟ್ರಿ ಮಾಡಿಸ್ಕೊಳ್ಲಿಕ್ಕಾಗಿ ಅವ್ರ ಹತ್ರ ತೋರಿಸ್ಬೇಕಾಗುತ್ತೆ ನಿಮ್ಮ ID proof ಸಮೇತ. ಬನ್ನಿ, ಈಗ ನಿಮ್ಮ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಹೇಗೆ 300 ರುಪೀಸ್ ಸ್ಪೆಷಲ್ ದರ್ಶನ ಟಿಕೆಟ್ನ ಬುಕ್ ಮಾಡೋದು ಮತ್ತು ಅಕಾಮಿಡೇಷನ್ ಬುಕ್ ಮಾಡೋದು ಅಂತ ತಿಳಿಸ್ಕೊಳೋಣ. ನೋಡಿ, ನಿಮ್ಮ TTD ದೇವಸ್ಥಾನ ಅಪ್ಲಿಕೇಶನ್ಸ್ ಹೀಗಿರುತ್ತೆ. ಅದನ್ನು ಹೋಮ್ ಸ್ಕ್ರೀನ್ ಮೇಲೆ ಓಪನ್ ಮಾಡಿಕೊಂಡ್ರೆ ನಿಮಗೆ ಅಪ್ಲಿಕೇಶನ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಸ್ಪೆಷಲ್ ಎಂಟ್ರಿ ದರ್ಶನ ಅಂತಿದೆ. ಅಲ್ಲಿ ಕ್ಲಿಕ್ ಮಾಡಿ ಬೇಕಾದರೂ ನೀವು ಟಿಕೆಟ್ ಬುಕ್ ಮಾಡ್ಕೊಬೋದು. ನೆಕ್ಸ್ಟ್ ಪಿಲ್ಗ್ರಿಮ್ ಸರ್ವಿಸಸ್ ಹತ್ರ ತೋರಿಸ್ತಿದೆ ನೋಡಿ, ಸ್ಪೆಷಲ್ ದರ್ಶನ ಅಂತ, ಅಲ್ಲಿ ಮಾಡ್ಕೊಬೋದು. ಮತ್ತು ಅನೌನ್ಸ್ಮೆಂಟ್ಸ್ ಹತ್ರ special entry darshan 300 rupees ticket for December ಅಂತಿದೆ ನೋಡಿ. ಅಲ್ಲಿ ಕೆಳಗಡೆ ಕ್ಲಿಕ್ here ಅಂತಿದೆ. ಅಲ್ಲಿ ಬೇಕಾದ್ರೂ ನೀವು ಕ್ಲಿಕ್ ಮಾಡಿ ಬುಕ್ ಮಾಡ್ಕೊಬೋದು. ಈಗ ಇದು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಕ್ಯಾಲೆಂಡರ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಈಗ ನವೆಂಬರ್ ತಿಂಗಳು ತೋರಿಸ್ತಿದೆ. 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಿಮಗೆ ಡಿಸೆಂಬರ್ ಪೇಜ್ ಓಪನ್ ಆಗುತ್ತೆ. ಅದು ಗ್ರೀನ್ ಕಲರ್ ತೋರಿಸ್ತಿರುತ್ತೆ. ಅದರಲ್ಲಿ ನಿಮಗೆ ಯಾವ ದಿನಕ್ಕೆ ನೀವು ದರ್ಶನ ಮಾಡಬೇಕಂತಿರುತ್ತೋ ಅದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ನೆಕ್ಸ್ಟ್ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನಂಬರ್ ಆಫ್ ಅಡಿಷ್ನಲ್ ಲಡ್ಡೂಸ್ ಮತ್ತು ಹುಂಡಿಗೆ ಏನಾದರೂ ನೀವು ಅಮೌಂಟ್ ಆಫರ್ ಮಾಡೋದಿದ್ದರೆ ಇದರ ಆನ್ಲೈನ್ ಥ್ರೂನೇ ಮಾಡ್ಬೋದು.
ಆ ಡೇಟ್ ಮೇಲೆ ಕ್ಲಿಕ್
ಇದರಿಂದ ಕೆಳಗಡೆ ಬಂದರೆ ಎಲ್ಲ ಇನ್ಸ್ಟ್ರಕ್ಷನ್ಸ್ನೂ ಓದ್ಕೊಂಡು ನೋಡಿ. ನಿಮ್ಮ ಮನೆಯಲ್ಲಿ ಯಾರಾದ್ರೂ 12 ವರ್ಷದಿಂದ ಕೆಳಗಡೆ ಇರೋ ಮಕ್ಕಳು ಯಾರಾದರೂ ಇದ್ದರೆ ನೀವು ಫ್ರೀಯಾಗಿ ದರ್ಶನಕ್ಕೆ ಕರ್ಕೊಂಡು ಹೋಗ್ಬೋದು. ನೀವು ಇಲ್ಲಿ ಕಂಟಿನ್ಯೂ ಕೊಟ್ಟರೆ ಜನರಲ್ ಡೀಟೇಲ್ಸ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ನೀವು ಎಷ್ಟು ಜನಕ್ಕೆ ಬುಕ್ಕಿಂಗ್ ಮಾಡ್ತಿದ್ದೀರೋ ಅಷ್ಟು ಜನದ್ದು ಹೆಸರು, ವಯಸ್ಸು, ಆಧಾರ್ ಕಾರ್ಡ್ ಸಂಖ್ಯೆ ಎಲ್ಲನೂ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿ ಅಲ್ಲಿಂದ ಕಂಟಿನ್ಯೂ ಕೊಟ್ಟರೆ ನಿಮಗೆ ಪೇಮೆಂಟ್ಗೆ ಪ್ರೋಸೆಸ್ ಆಗುತ್ತೆ. ಪೇಮೆಂಟ್ನ net banking, UPI, debit card, credit card ಮುಖಾಂತರ ನೀವು ಮಾಡ್ಬೋದು.
ನಿಮಗೆ ಪೇಮೆಂಟ್ ರಿಸಿಪ್ಟ್ ಬೇಕು ಅಂತಂದರೆ ಇಲ್ಲಿ ನೋಡಿ, ಬುಕ್ಕಿಂಗ್ಸ್ ಅಂತ ಇದೆಯಲ್ಲ ಕೆಳಗಡೆ, ಅಲ್ಲಿಗೆ ಹೋದರೆ ನೀವು ಸ್ಪೆಷಲ್ ದರ್ಶನ ಅಂತೇಳಿ ಕ್ಲಿಕ್ ಮಾಡಿದ್ರೆ ನಿಮಗಲ್ಲಿ ಪೇಮೆಂಟ್ ರಿಸಿಪ್ಟ್ ಸಿಗುತ್ತೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಬೋದು. ನೆಕ್ಸ್ಟು ಅಕಾಮಿಡೇಷನ್ ಹೇಗೆ ಬುಕ್ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ನಿಮಗೆ ತಿರುಮಲ ಆ್ಯಂಡ್ ತಿರುಪತಿ ಅಕಾಮಿಡೇಷನ್ಸ್ ಅಂತ ತೋರಿಸ್ತಿದೆ. ಮತ್ತು ಕೆಳಗಡೆ ಪಿಲ್ಗ್ರಮ್ ಸರ್ವಿಸಲ್ಲಿ ಕೂಡ ನಿಮಗೆ ಅಕಾಮಿಡೇಷನ್ ಅಂತ ತೋರಿಸ್ತಾ ಇದೆ. ಇಲ್ಲೂ ಕೂಡ ಅನೌನ್ಸ್ಮೆಂಟ್ಸಲ್ಲೂ ಇಲ್ಲಿ ಅಕಾಮಿಡೇಷನ್ಸ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇನ್ಸ್ಟ್ರಕ್ಷನ್ ಬರುತ್ತೆ. ಇಲ್ಲಿ ಕಂಟಿನ್ಯೂ ಕೊಟ್ಟರೆ ನಿಮಗೆ ಸೆಲೆಕ್ಟ್ ಲೊಕೇಶನ್ ಅಂತ ಇರುತ್ತೆ. ನಿಮ್ಮ ಲೊಕೇಶನ್ ಸೆಲೆಕ್ಟ್ ಮಾಡಿಕೊಂಡು, ಸ್ಲಾಟ್ ಸೆಲೆಕ್ಟ್ ಮಾಡಿಕೊಂಡು, ನಂಬರ್ ಆಫ್ ಪಿಲಿಗ್ರಮ್ಸ್ನ ಸೆಲೆಕ್ಟ್ ಮಾಡಿಕೊಂಡು, ನೆಕ್ಸ್ಟು ಕ್ಯಾಲೆಂಡರ್ ತೋರಿಸುತ್ತೆ, ಅಂದರೆ ಡಿಸೆಂಬರ್ ತೋರಿಸುತ್ತೆ. ಡಿಸೆಂಬರಲ್ಲಿ ನಿಮಗೆ ಯಾವ ದಿನ ದರ್ಶನ ಇರುತ್ತೋ ಅದು ಮತ್ತು ಅದರ ಪ್ರೀವಿಯಸ್ ಡೇದು ಸ್ಲಾಟು ನಿಮಗೆ ತೋರಿಸುತ್ತೆ. ಅದರಲ್ಲಿ ನಿಮಗೆ ತಿರುಮಲಕ್ಕೆ ಹೋಗಿ ರೀಚ್ ಆಗಲಿಕ್ಕೆ ಯಾವ ಸ್ಲಾಟ್ ಅನುಕೂಲ ಆಗುತ್ತೆ ಆ ಸ್ಲಾಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಕಂಟಿನ್ಯೂ ಕೊಡಿ. ಅಲ್ಲಿಂದ ಪೇಮೆಂಟ್ಗೆ ಪ್ರೊಸೆಸ್ ಆಗುತ್ತೆ. ನೀವು ಪೇಮೆಂಟ್ ಕನ್ಫರ್ಮೇಷನ್ ಆಗಿರುವಂಥ ರಿಸಿಪ್ಟ್ನ ನೀವು ನೋಡಿ, ಇಲ್ಲಿ ಬುಕ್ಕಿಂಗ್ಸ್ಗೆ ಹೋಗ್ಬಿಟ್ಟು ಅಕಾಮಿಡೇಷನ್ ಅಂತೇಳಿ ಸ್ಕ್ರಾಲ್ ಮಾಡಿದ್ರೆ ಅಲ್ಲಿ ನಿಮಗೆ ಪೇಮೆಂಟ್ ರಿಸಿಪ್ಟ್ ಇರುತ್ತೆ. ಇಲ್ಲಿ ಹೋಗಿ ವ್ಯೂ ರಿಸಿಪ್ಟ್ ಇರುತ್ತಲ್ಲ, ವ್ಯೂ ರಿಸಿಪ್ಟ್ಗೆ ಹೋಗಿ ನೀವು ಪೇಮೆಂಟ್ ರಿಸಿಪ್ಟ್ನ ಡೌನ್ಲೋಡ್ ಕೂಡ ಮಾಡ್ಕೊಬೋದು. ನಿಮಗೆ ನೋಡಿ, ಇಲ್ಲಿ ಅಕಾಮಿಡೇಷನ್ ಆಗಿರುವಂಥ ಎಲ್ಲ ಸಂಪೂರ್ಣ ಮಾಹಿತಿ ಕೂಡ ನಿಮಗೆ ಈ ಪೇಜ್ನಲ್ಲಿ ಕಾಣಿಸ್ತಿರುತ್ತೆ. ನೀವು ಈ ಅಕಾಮಿಡೇಷನ್ ರಿಸಿಪ್ಟ್ನ ನೀವು ಅಕಾಮಿಡೇಷನ್ ಎಂಟ್ರಿ ಮಾಡಿಸ್ಬೇಕಾದ್ರೆ ಅಲ್ಲಿಗೆ ತೋರಿಸ್ಬೇಕಾಗುತ್ತೆ ID proof ಸಮೇತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಅವರಿಗೂ ಈ ಮಾಹಿತಿ ಉಪಯೋಗ ಆಗಲಿ. ಕೊನೆಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.